ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಪವಿತ್ರಾ ಗೌಡ ಈ ಹೆಸರು ಮತ್ತೆ ಸುದ್ದಿಯಲ್ಲಿದೆ. ಈ ಬಾರಿ ಮತ್ತೊಮ್ಮೆ ಡಿಬಾಸ್ ದರ್ಶನ್ ಪತ್ನಿ ಸಿಡಿದೆದ್ದಿದ್ದಾರೆ. Instagram'ನಲ್ಲಿ ಪವಿತ್ರಾ ಗೌಡ ಬಗ್ಗೆ, ಅವರಿಗೆ ಆಲ್ರೆಡಿ ಮದುವೆ ಆಗಿರೋ ಬಗ್ಗೆ ಒಂದಷ್ಟು ಫೋಟೋಗಳನ್ನ, ಫ್ಯಾಮಿಲಿಯ ಬಗ್ಗೆ ಫೋಟೋಗಳನ್ನ ಹಾಕಿ ಪವಿತ್ರಾ ಗೌಡ ಬಗ್ಗೆ ಖಾರವಾಗಿ ಪೋಸ್ಟ್ ಮಾಡಿದ್ದಾರೆ. ಯಾಕೆ, ಏನಾಯ್ತು, ಬನ್ನಿ ನೋಡೋಣ. ಈ ಹಿಂದೆ ಡಿಬಾಸ್ ಬರ್ತ್ಡೇ ದಿನ ಮೇಘಾ ಶೆಟ್ಟಿ ಒಂದು ವಿಡಿಯೋನ ಹಾಕಿದ್ರು. ಅಲ್ಲಿ ಎಲ್ಲರೂ ಸೇರಿ ಡಿಬಾಸ್ ಅವರ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಮೇಘಾ ಶೆಟ್ಟಿ ಜೊತೆ ಇದೇ ಪವಿತ್ರಾ ಗೌಡ ಕೂಡ ಇದ್ರು. ಇದನ್ನ ನೋಡಿ ವಿಜಯಲಕ್ಷ್ಮಿ ದರ್ಶನ್ ಅವರು ಒಂದು ಪೋಸ್ಟ್ ಅನ್ನ ಹಾಕಿದ್ರು, ಗರಂ ಆಗಿದ್ರು. ನಂತರ ಮೇಘಾ ಶೆಟ್ಟಿ ತನ್ನ ತಪ್ಪಿನ ಅರಿವಾಗಿ ವಿಡಿಯೋನ ಡಿಲೀಟ್ ಮಾಡಿದ್ರು. ಆದ್ರೆ ಈಗ ಮತ್ತೊಮ್ಮೆ ಡಿಬಾಸ್ ಪತ್ನಿ ಗರಂ ಆಗಿದ್ದಾರೆ. ಆದ್ರೆ ಈಗ ಕಾರಣವಾಗಿರೋದು ನಟಿ ಪವಿತ್ರಾ ಗೌಡ ಅವರು ಡಿಬಾಸ್ ದರ್ಶನ್ ಜೊತೆಗಿನ ಆತ್ಮೀಯ ಫೋಟೋಗಳನ್ನ Instagram'ನಲ್ಲಿ ಹಂಚಿಕೊಂಡಿದ್ದಾರೆ. ನಮ್ಮ ರಿಲೇಶನ್ಶಿಪ್ಗೆ 10 ವರ್ಷ ಅಂತ ಬರೆಯುವ ಮೂಲಕ ಒಂದಷ್ಟು ಫೋಟೋಗಳನ್ನ, ಆತ್ಮೀಯವಾಗಿರುವಂತಹ ಫೋಟೋಗಳನ್ನ ಹಾಕೊಂಡಿದ್ದಾರೆ. ಇದರಲ್ಲಿ ಮದುವೆ ಆಗಿರುವಂತಹ ಫೋಟೋ ಕೂಡ ಇದೆ, ಅಂದ್ರೆ ಹೂವಿನ ಹಾರ ಇರುವಂತಹ ಫೋಟೋ, ಜೊತೆಗೆ ಆಕೆಯ ಮಗಳು ಕೂಡ ಇರುವಂತಹ ಫೋಟೋ ದರ್ಶನ್ ಅವರ ಜೊತೆಗಿದೆ. ತನ್ನ ಗಂಡನ ಫೋಟೋಗಳನ್ನ ಶೇರ್ ಮಾಡಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ಆಕ್ರೋಶ ಹೊರಹಾಕಿದ್ದಾರೆ ವಿಜಯಲಕ್ಷ್ಮಿ ಅವರು. ಇದನ್ನ ನೋಡಿ ಕೆಂಡವಾಗಿರುವಂತಹ ವಿಜಯಲಕ್ಷ್ಮಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಪವಿತ್ರಾ ಗೌಡ ಮತ್ತು ಆಕೆಯ ಪತಿ ಸಂಜಯ್ ಸಿಂಗ್ ಫೋಟೋವನ್ನು ಹಾಕೊಂಡು, ಬೇರೊಬ್ಬರ ಗಂಡನ ಚಿತ್ರವನ್ನ ಪೋಸ್ಟ್ ಮಾಡೋ ಮೊದಲು ಈ ಮಹಿಳೆಗೆ ಸ್ವಲ್ಪ ಆದರೂ ಪ್ರಜ್ಞೆ ಇರಬೇಕು ಅಂತ ನಾನು ಭಾವಿಸ್ತೇನೆ. ಅದು ಅವಳ ಪಾತ್ರ ಮತ್ತು ನೈತಿಕ ನಿಲುವಿನ ಬಗ್ಗೆ ಮಾತನಾಡುತ್ತೆ. ಪುರುಷ ವಿವಾಹಿತನೆಂದು ತಿಳಿದುಕೊಂಡು ಆಕೆ ತನ್ನ ವೈಯಕ್ತಿಕ ಅಗತ್ಯಗಳು ಮತ್ತು ಕಾರ್ಯಸೂಚಿಗಾಗಿ ಬಂದು ಉಳಿಯಲು ಆಯ್ಕೆ ಮಾಡಿಕೊಳ್ತಾಳೆ. ಈ ಚಿತ್ರಗಳಲ್ಲಿ ಪವಿತ್ರಾ ಗೌಡ ಮತ್ತು ಸಂಜಯ್ ಸಿಂಗ್ ಅವರ ಮಗಳು ಖುಷಿಗೌಡ ಕೂಡ ಇರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ನಾನು ಸಾಮಾನ್ಯವಾಗಿ ವೈಯಕ್ತಿಕ ವಿಷಯಗಳ ಬಗ್ಗೆ ಧ್ವನಿ ಎತ್ತೋದಕ್ಕೆ ಸಾಮಾಜಿಕ ಮಾಧ್ಯಮಗಳನ್ನ ಬಳಸ್ಕೊಳ್ಳೋದಿಲ್ಲ. ಆದರೆ ಈಗ ನನ್ನ ಕುಟುಂಬದ ಹಿತದೃಷ್ಟಿಯಿಂದ ಧ್ವನಿ ಎತ್ತುವ ಸಮಯ ಬಂದಿದೆ ಎಂದು ನಾನು ಭಾವಿಸ್ತೇನೆ. ಇಡೀ ಸಮಾಜಕ್ಕೆ ವಿಭಿನ್ನ ಚಿತ್ರಣ ನೀಡಲು ಯತ್ನಿಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಬರೆಯುವ ಮೂಲಕ ಸಂಜಯ್ ಸಿಂಗ್, ಖುಷಿಗೌಡ, ಶಾನ್ವಿ ಸಂಸೂರಿ ಮತ್ತು ಪವಿತ್ರಗೌಡ ಅಕೌಂಟ್ಗೆ ಟ್ಯಾಗ್ ಮಾಡಿದ್ದಾರೆ. ಆ ಮೂಲಕ ಮತ್ತೊಮ್ಮೆ ಡಿಬಾಸ್ ಅವರ ವಿಚಾರವಾಗಿ ಅಥವಾ ಪವಿತ್ರಗೌಡ ವಿಚಾರವಾಗಿ ವಿಜಯಲಕ್ಷ್ಮಿ ಅವರು ಧ್ವನಿ ಎತ್ತಿದ್ದಾರೆ. ಜೊತೆಗೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅನ್ನೋ ಖಡಕ್ ಆದಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಜಟಾಪಟಿ ಎಲ್ಲಿಗೆ ಸಾಗುತ್ತೆ, ಎಲ್ಲವರೆಗೂ ಹೋಗುತ್ತೆ ಅನ್ನೋದು ನಿಜಕ್ಕೂ ಬಹಳ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಕಾನೂನು ಕ್ರಮ ಅಂತ ಅಂದ್ರೆ ಮುಂದೆ ವಿಜಯಲಕ್ಷ್ಮಿ ಅವರು ಏನ್ ಮಾಡ್ಬೋದು, ಇಂಥ ಹತ್ತು ಹಲವಾರು ಪ್ರಶ್ನೆಗಳು ಕಾಡ್ತಾ ಇದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ವಿಚಾರದ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.